ನಮಸ್ಕಾರ, ಕರ್ನಾಟಕ ಜನತೆಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ದೇಶದಲ್ಲಾಗ್ತಿರೋ ಬೆಳವಣಿಗೆಗಳಲ್ಲಿ ತುಂಬ ಪ್ರಮುಖವಾದದ್ದು ಅಂದರೆ ಕರ್ನಾಟಕ ಮಾತೆನ ತಲೆ ಕಡಿಯೋ ಕೆಲಸ ಆಗಿದೆ. ಇದು ನಮ್ಮ ರಾಜ್ಯಕ್ಕೆ ಉತ್ತಮವಾದ ಆಡಳಿತ ಕೊಡ್ತೀವಿ ಅಂತ ಬಂದಿರೋ ರಾಜಕಾರಣಿಗಳು ಯಾವುದೇ ಹಿತ ಇಲ್ಲದೆ ಸ್ವಹಿತಕ್ಕೋಸ್ಕರ ನಮ್ಮ ಈ ಕರ್ನಾಟಕ ಮಾತೆ ತಲೆ ಕಡಿಯೋ ಕೆಲಸ, ಮಾನ ಮರ್ಯಾದೆ ತೆಗೆಯೋ ಕೆಲಸ ಮಾಡಿದ್ದಾರೆ. ಅದು ಯಾವುದು ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದು ಇತ್ತೀಚೆಗೆ ಆದ ಬೆಳವಣಿಗೆಗಳಲ್ಲಿ ಪೆನ್ ಡ್ರೈವ್. ಈ ಪೆನ್ ಡ್ರೈವ್ನಲ್ಲಿ ಏನು ಬೇಕಾದರೂ ನಾವು ಇಡ್ಬೋದು. ನಮಗೆ ಬೇಕಾಗಿದ್ದು ಡಾಕ್ಯುಮೆಂಟ್ ಇಡ್ಬೋದು, ನಮಗೆ ಇಷ್ಟ ಆಗಿರೋ ಫೋಟೋಗಳು ಇಟ್ಕೋಬೋದು, ನಮ್ಗೆ ಇಷ್ಟ ಆಗಿದ್ದು ಫೈಲ್ಸ್ ಇಟ್ಕೋಬೋದು, ಸಾಫ್ಟ್ವೇರ್ಸ್ ಇಟ್ಕೋಬೋದು. ಆದರೆ ಇವರು ಮಾಡಿದ ಕೆಲಸ ಅಶ್ಲೀಲವಾದ ವೀಡಿಯೋಗಳು ಇಟ್ಕೊಳ್ಳೋದು, ಇದನ್ನು ಹಂಚೋ ಕೆಲಸ. ಇದರಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಮಾನ ಹರಾಜಾಗುವಂಥ ಕೆಲಸ ಆಯಿತು. ಪ್ರಜ್ವಲ್ ರೇವಣ್ಣ ಮಾಡಿದ್ದು ಈ ಹೀನ ಕೃತ್ಯ ಅಂತ ಏನು ಹೇಳಲಾಗ್ತಿದೆ, ಅದು ಈ ನಮ್ಮ ಮನುಕುಲಕ್ಕೆ ಒಂದು ಅತೀ ಕೆಟ್ಟ ಸಂಗತಿ. ಈ ಸಂಗತಿ ಯಾವುದೇ ಕಾರಣಕ್ಕೂ ನಡೀಬಾರ್ದಿತ್ತು, ಈ ನಡೆದೋಗಿದೆ. ಅದನ್ನು ಮತ್ತೆ ಮುಂದಿನ ಮಟ್ಟಕ್ಕೆ ತಗೊಂಡೋಗೋ ಕೆಲಸ ಈ ರಾಜಕಾರಣಿಗಳು ಅವರ ಸ್ವಾರ್ಥಕ್ಕೋಸ್ಕರ ಯಾವುದೇ ಮುಲಾಜು ನೋಡದೆ ಅವರು ಈ ಥರ ಕೆಲಸಗಳು ಮಾಡಿದ್ದಾರೆ. ಇದು ಜನಗಳು ಯಾವ ರೀತಿ ನೋಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಬರೇ ಒನ್ ಸೈಡೆಡಾ, ಇಲ್ಲ ಎಲ್ಲರೂ ಸೇರಿ ಆ ಮಾಡ್ತಿರೋ ಕೃತ್ಯನ, ಇದು ರಾಜ್ಯಕ್ಕಾಗ್ತಿರೋ ಅವಮಾನನ ಯಾವ ಥರ ನೋಡ್ತಿದ್ದಾರೆ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಆದರೆ ನನ್ನ ಅನಿಸಿಕೆ, ನಾನು ಸುತ್ತಮುತ್ತ ನೋಡ್ತಿರೋ ಬೆಳವಣಿಗೆಗಳಲ್ಲಿ ನನಗನ್ಸಿದ್ದು ಏನಂದರೆ, ಇದು ಎಲ್ಲರೂ ಸೇರಿ ಮಾಡ್ತಿರೋ ಮೋಸ. ಇದು ಜನಕ್ಕೆ ಯಾವುದೇ ಪಕ್ಷ ಬರಲಿ, ಯಾವುದೇ ರಾಜಕಾರಣಿ ಬರಲಿ, ಯಾವುದೇ ಜನ ಹಿತ ಇಲ್ಲದೆ ಸ್ವಾರ್ಥಕ್ಕೋಸ್ಕರನೇ ದುಡಿತಿರೋದು, ಸ್ವಾರ್ಥಕ್ಕೋಸ್ಕರನೇ ಬದುಕ್ತಿರೋದು, ಅವರು ಮಾತ್ರ ಬದುಕಬೇಕು ಅನ್ನೋ ಉದ್ದೇಶ ಒಂದು ಇಟ್ಕೊಂಡು ಬದುಕ್ತಾ ಇದ್ದಾರೆ. ಇದನ್ನು ನಮ್ಮ ಜನಗಳು ಅರ್ಥ ಮಾಡ್ಕೊತ ಇಲ್ಲ. ಆ ಪಕ್ಷ ಈ ಪಕ್ಷ, ಅವರು ಇವರು, ನಮ್ಮ ಜಾತಿ ನಮ್ಮ ಕುಲ ಅಂತಲೇ ಬೆಳವಣಿಗೆಯಲ್ಲಿ ಏನೂ ನೋಡದೆ ಹೋರಾಡ್ತಿದ್ದಾರೆ, ಸಾಯ್ತಿದ್ದಾರೆ, ದ್ವೇಷ ಕಟ್ಕೊತಿದ್ದಾರೆ. ಒಂದು ಯಾವುದೇ ರಾಜ್ಯ ಹಿತ ಇಲ್ಲ, ಭೂಮಿ ಮೇಲೆ ಯಾವುದೇ ಕರುಣೆ ಇಲ್ಲ, ದೇವ್ರ ಮೇಲೆ ದೊಡ್ಡವ್ರ ಮೇಲೆ ಯಾವುದೇ ಭಕ್ತಿ ಇಲ್ಲ, ಎಲ್ಲ ಸ್ವಾರ್ಥಿಗಳು, ದೇಶಭಕ್ತಿ ಇಲ್ಲ. ವಿರೋಧ ಪಕ್ಷದಲ್ಲಿದ್ದಾಗ ಅವನು ಅದು ಮಾಡ್ದ, ನೀನು ಇದು ಮಾಡ್ದ ಅಂತ ಕೇಳಿದ್ರೆ ಅವನು ಕದ್ದಿದ್ದು ಹೇಳ್ತಾರೆ, ಇವ್ರು ಕದ್ದಿದ್ದು ಹೇಳ್ತಾರೆ ಇವರು. ಆದರೆ ನಾನು ಕದ್ದಿಲ್ಲ ಅಂತ ಅವ್ನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಇವನು ಬೆಂಗಳೂರಲ್ಲಿ ಕದ್ದ ಅಂದರೆ ಅವ್ನು ಮೈಸೂರಲ್ಲಿ ಕದ್ದಿದ್ದು ಅಂತಾರೆ. ನಾನು ಕದ್ದಿಲ್ಲ ಬೆಂಗಳೂರಲ್ಲಿ ಅಂತ ಅವ್ರು ಒಪ್ಕೊಳ್ಳಲ್ಲ. ಈ ಥರ ನಾಟಕಗಳು ನಡೀತಾ ಇದೆ. ಜನಗಳಿಗೆ ಇದು ಯಾವುದೂ ಅರ್ಥ ಆಗ್ತಿಲ್ಲ. ಬರೇ ಕೌಂಟರ್ ಕೌಂಟರ್ ಅಂತ ಹೇಳ್ಕೊಂಡು ನ್ಯೂಸ್ ಚಾನೆಲ್ಗಳು ತಿರುಗ್ತಿರ್ತವೆ.
ಕ್ರೂರವಾಗಿ ನೇಹ ಹತ್ಯೆ ಆದಾಗ ಯಾರೂ ಕನಿಕರ ತೋರಿಸ್ತೇನೆ, ಅದು ಸ್ವಾರ್ಥ, ಏನು ವೈಯಕ್ತಿಕ ಅಂತ ಹೇಳೋದು, ಮತ್ತು ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಕೂಗಿಲ್ಲ ಅಂತ ಹೇಳೋದು, ಪಾಕಿಸ್ತಾನದ ಪರ ಇದ್ದಾಗ ಕಾಂಗ್ರೆಸ್ ಅವರು ಹೋರಾಟ ಮಾಡೋದು, ಹಿಂದೂ ಪರ ಇದ್ದಾಗ BJPಯವರು ಹೋರಾಟ ಮಾಡೋದು, ಇದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ? ನಾವು ಹಳೆಯ ಕಾಲದ್ದು ಸ್ವಾತಂತ್ರ್ಯ ಮುಂಚೆ ಹೇಗಿತ್ತು ಅಂತ ಕೇಳ್ತಿದ್ವು, ಆ ಥರ ಈಗ ನಮ್ಮ ಪರಿಸ್ಥಿತಿ ಆಗಿದೆ. ಇದು ಮತ್ತೆ ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಬೇಕಾಗಿದೆ. ಅದು ಆಂತರಿಕವಾಗಿ ಆಂತರಿಕ ಯುದ್ಧಗಳು ಶುರುವಾಗೋಗ್ತಾ ಇದೆ. ಹಿಂದೂ ಮುಸ್ಲಿಂ ಅಂತ ಜಾತಿ ಭೇದ ಮಾಡಿ, ಧರ್ಮ ಭೇದ ಮಾಡಿ ಎತ್ಕಟ್ತಾ ಇದ್ದಾರೆ ಅವರು. ನಾಳೆ ದಿವಸ ಇಂಡಿಯಾ ಹತ್ಕೊಂಡು ಉರಿದ್ರೆ ರಾಜಕಾರಣಿಗಳಿಗೆ ಬೇಕಂದರೆ ಸ್ವಂತ ಸ್ವಂತ ಫ್ಲೈಟಲ್ಲಿ ಬೇರೆ ದೇಶಕ್ಕೆ ಹೋಗಿ ಬದುಕೋ ಕೆಪಾಸಿಟಿ ಇದೆ. ಆದರೆ ಸಾಮಾನ್ಯ ಜನರು ಇಲ್ಲೂ ಸಾಯ್ತಿದ್ದಾರೆ, ಈಗಲೂ ಸಾಯ್ತಿದ್ದಾರೆ, ನಾಳೆನೂ ಸಾಯ್ತಾರೆ. ಇವ್ರಿಗೆ ಯಾವುದೇ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಈ ಚಿಂತೆಗಳಿಲ್ಲದೆ, ದೇಶಾಭಿಮಾನ ಇಲ್ಲದೆ, ಈವನ್ ಮನೆ ಮುಂದೆ ಒಂದು ಮರನೂ ನೆಡದೆ ಎಷ್ಟು ಸ್ವಾರ್ಥಿಗಳಾಗಿ, ಎಷ್ಟು ಮೂರ್ಖರಾಗಿ, ಎಷ್ಟು ಅನ್ಯಾಯ ಮಾಡ್ತಿದ್ದಾರೆ ಅದು ಅರಿವಿಲ್ಲದೇನೆ. ಇದು ಎಲ್ಲಿವರೆಗೂ ತೊಗೊಂಡೋಗಿ ಮುಟ್ಟುತ್ತೋ ನನಗಂತೂ ಗೊತ್ತಿಲ್ಲ. ನನ್ನ ಜೀವನ ಇನ್ನೆಷ್ಟು ದಿವಸ ಇರುತ್ತೋ? ಈಗ ಆಲ್ರೆಡಿ ನನಗೆ 38 ವರ್ಷ ಇದ್ದರೆ ನಾನು ಇನ್ನೊಂದು 28 ವರ್ಷ, 30 ವರ್ಷ ಇರ್ಬೋದು. 60, 65, 70ಕ್ಕೆ ನಾನು ತೀರೋಗ್ಬೋದು. ಆದರೆ ಮುಂದಿನ ಜೀವನ, ಮುಂದಿನ ಪೀಳಿಗೆಯ ಏಳಿಗೆಯ ದುಡಿಯೋದು ಯಾರಲ್ಲೂ ಉತ್ಸಾಹ ಕಾಣಿಸ್ತಾ ಇಲ್ಲ. ಯಾವ ವಿಷಯದಲ್ಲಾದರೂ ತಗೊಳ್ಳಿ, ಮನೆ ಸುತ್ತಮುತ್ತ ಇರೋದ್ರಲ್ಲಾಗಲಿ, ಕೆಲಸಗಳಲ್ಲಾಗಲಿ, ಇವ್ರು ತಗೊಳ್ಳೋ ಕಾರ್ಯಗಳಾಗಲಿ, ಹಾಕೋ ಓಟಲ್ಲಾಗಲಿ, ಕಾನೂನಲ್ಲಾಗಲಿ, ಯಾವುದ್ರಲ್ಲೂ ಬೆಳವಣಿಗೆಗಳು ಕಾಣಿಸ್ತಾ ಇಲ್ಲ. ಇದು ನನಗನ್ನಿಸ್ತಾ ಇದೆ, ಇದು ಅವನತಿಗೆ ಒಂದು ಕಡೆ ಹೋಗ್ತಾ ಇದೆಯಾ, ಇಲ್ಲ ಉತ್ತಮ ಕಡೆ ಹೋಗ್ತಾ ಇದೆಯಾ, ಏನೂ ತಿಳಿತಾ ಇಲ್ಲ ಜನಗಳಿಗೆ. ಎಲ್ಲರೂ ಅವ್ರವ್ರಿಗೆ ತೋಚಿದಂಗೆ ಮಾಡ್ಕೊಂಡು ಹೋಗ್ತಾವ್ರೆ. ಎಲ್ಲರೂ ಕುರಿಗಳ ಥರ ಜೈ ಜೈ ಅಂತಾರೆ, ಭಿಕ್ಷೆ ಬೇಡೋ ರೇಂಜ್ಗೆ ಹೋಗ್ತಾರೆ. ಫ್ರೀ ಆಫರ್ ಕೊಟ್ಟರೆ ಅವ್ರ ಕಡೆಗೆ ಜೈ ಅಂತಾರೆ, ನಮಗೇನು ಕೊಟ್ಟಿದ್ದಾರೆ, ನಮಗೇನು ಕೊಟ್ಟಿದ್ದಾರೆ ಅಂತಾರೆ. ನೀವು ನಿಮ್ಗೇನು ಕೊಟ್ಕೋಬೇಕು ಅದು ನೀವು ಯೋಚನೆ ಮಾಡಿ.